ನಲ್ಮೆಯ ಎಲ್ಲ ವಿದ್ಯಾರ್ಥಿಗಳೇ, ಮರುಸಿಂಚನ ಕಾರ್ಯಕ್ರಮದ ಅಡಿಯಲ್ಲಿ ಅಧ್ಯಾಯ 2 ವರ್ಗೀಕರಣ ಕಲಿಕಾ ಫಲ 2.1ರ ಬಗ್ಗೆ ನೋಡೋಣ ಇವತ್ತಿನ ದಿನ. ಈಗಾಗಲೇ ತಾವು ಸುಮಾರು ವಿಡಿಯೋಗಳನ್ನು ತಾವು ಗಮನಿಸಿದ್ದೀರಾ. ಇಲ್ಲಿ ಕಲಿಕಾ ಫಲ ಏನದಪ್ಪ ಅಂದರೆ, ವಿದ್ಯಾರ್ಥಿಗಳು ಆಹಾರ ಕ್ರಮದ ಮೇಲೆ ಒಂದು ಜೀವಿಗಳನ್ನು ವರ್ಗೀಕರಿಸ್ತಾರೆ. ವಿದ್ಯಾರ್ಥಿಗಳು ಆಹಾರ ಕ್ರಮದ ಆಧಾರವನ್ನಿಟ್ಟುಕೊಂಡು ಈ ಜೀವಿಗಳನ್ನು ವರ್ಗೀಕರಣ ಮಾಡ್ತಕ್ಕಂಥ ಒಂದು ಹಂತ. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಾ ನೋಡಿ. ವಿದ್ಯಾರ್ಥಿಗಳು ಚಟುವಟಿಕೆ ಒಂದು ಏನದಪ್ಪ ಅಂದರೆ, ವಿದ್ಯಾರ್ಥಿಗಳು ಕೊಟ್ಟಿರುವ ಜೀವಿಗಳನ್ನು ಕೇವಲ ಸ್ವಪೋಷಕ ಯಾವುವು, ಪರಪೋಷಕ ಯಾವುವು ಅಂತ ವರ್ಗೀಕರಣ ಮಾಡಬೇಕು ಜೀವಿಗಳನ್ನು. ಕ್ಲಿಯರ್? ಈಗ ತಾವು ಗಮನಿಸಿ, ಸ್ವಪೋಷಕ ಜೀವಿಗಳು ಯಾವುವು ಅಂತ ಕೇಳಿದ್ರೆ, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳಿಗೆ ನಾವೇಂತೀವಿ? ಸ್ವಪೋಷಕ ಜೀವಿಗಳು ಅಂತ ಹೇಳ್ತೀವಿ. ಹಾಗೆ ಪರಪೋಷಕ ಜೀವಿಗಳಂದ್ರೆ ಏನು ಅಂತ ಕೇಳಿದಾಗ, ತಮ್ಮ ಆಹಾರಕ್ಕಾಗಿ ಇತರೆ ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳಿಗೆ ನಾವು ಪರಪೋಷಕ ಜೀವಿಗಳು ಅಂತ ಹೇಳ್ತೀವಿ. ಕ್ಲಿಯರ್? ಈಗ ತಾವು ಗಮನಿಸಿ, ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಟ್ಟಾರೆ. ದಾಸವಾಳ, ಅಣಬೆ, ನಾಯಿ, ಹುಲಿ, ಆನೆ, ಬೆಕ್ಕು, ಮಾವು, ಮಾನವ, ಮತ್ತು ಹಲಸು, ಈಸ್ಟ್, ಜಂತುಹುಳ, ಪ್ಲನೇರಿಯಾ, ಸಿಂಹ, ಪಾಚಿ, ಕಲ್ಲುಹೂವು, ಕರುಳಿನ ಬ್ಯಾಕ್ಟೀರಿಯಾ, ಜಿಗಣೆ ಇವುಗಳನ್ನು ವರ್ಗೀಕರಣ ಮಾಡಬೇಕು. ಹಾಗಾಗಿ ಇಲ್ಲಿ ಸ್ವಪೋಷಕ ಜೀವಿಗಳು ಯಾವುವು ಅಂತ ಕೇಳಿದ್ರೆ ದಾಸವಾಳ, ಮಾವು, ಹಲಸು, ಪಾಚಿ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗೆ ಪರಪೋಷಕ ಜೀವಿಗಳು ಯಾವಪ್ಪ ಅಂದ್ರೆ ಅಣಬೆ, ನಾಯಿ, ಹುಲಿ, ಆನೆ, ಬೆಕ್ಕು, ಮಾನವ, ಈಸ್ಟ್, ಜಂತುಳು, ಪ್ಲನೇರಿಯಾ, ಸಿಂಹ, ಕಲ್ಲು, ಕರುಳಿನ ಬ್ಯಾಕ್ಟೀರಿಯಾ, ಜಿಗಣೆ ಅಂತ. ಹೀಗೆ ತಾವು ಗಮನಿಸ್ತಾ ಹೋಗಿ. ಇಲ್ಲಿ ಚಟುವಟಿಕೆ 2 ಬರ್ತದೆ. ಚಟುವಟಿಕೆ 2ರಲ್ಲಿ ಏನು ಹೇಳಿದನಪ್ಪ ಅಂದರೆ, ಪರಪೋಷಣೆಯ ವಿವಿಧ ರೀತಿಯ ಆಹಾರ ಕ್ರಮಗಳನ್ನು ತಿಳಿದುಕೊಳ್ಳುವುದು. ವಿದ್ಯಾರ್ಥಿಗಳೇನಂತಾರೆ ಇಲ್ಲಿ ವಿವಿಧ ರೀತಿಯ ಆಹಾರ ಕ್ರಮ ತಿಳ್ಕೊತಾರೆ. ಅದು ಯಾವುದಕ್ಕೆ ಸಂಬಂಧಪಟ್ಟಂಗ? ಪರಪೋಷಣೆಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿ ಕೆಲವೊಂದಿಷ್ಟು ಚಟುವಟಿಕೆಗಳಲ್ಲಿ ತಾವು ಗಮನಿಸಿದ್ರೆ ಬುಕ್ಕಲ್ಲಿ ಗ್ರಾಫ್ ಹಾಕಿ ಕೊಟ್ಟಿದ್ದಾರೆ. ಇಲ್ಲಿ ಹೋಲೋಜೋಯಿಕ ಅಂತ ಬರ್ತದೆ. ಏನು? ಘನ ಆಹಾರವನ್ನು ಸೇವಿಸಿ ಜೀರ್ಣಿಸಿ ರಕ್ತಗತ ಮಾಡುವ ಜೀವಿಗಳಿಗೆ ನಾವೇಂತೀವಪ್ಪ ಅಂದ್ರೆ ಹೋಲೋಜೋಯಿಕ್ ಜೀವಿಗಳು ಅಂತ ಹೇಳ್ತೀವಿ. ಹಾಗೆ ಪರಾವಲಂಬಿಗಳು ಎದಕ್ಕಂತಾರಪ್ಪ ಅಂದರೆ, ಬೇರೊಂದು ಜೀವಿಯ ದೇಹದಲ್ಲಿದ್ದು ಆಹಾರ ಪಡೆಯುವ ಜೀವಿಗಳನ್ನು ನಾವು ಪರಾವಲಂಬಿ ಜೀವಿಗಳು ಅಂತ ಹೇಳ್ತೀವಿ. ಹಾಗೆ ಕೊಳೆತಿನಿ ಅಂತ ಬರುತ್ತೆ ಇಲ್ಲಿ. ಕೊಳೆಯುತ್ತಿರೋ ವಸ್ತುವಿನಿಂದ ಆಹಾರ ಪಡೆಯುವ ಜೀವಿಗಳಿಗೆ ನಾವು ಕೊಳೆತಿನಿಗಳು ಅಂತ ಹೇಳ್ತೀವಿ. ಹಾಗೆ ಸಹಜೀವನ ಅಥವಾ ಕೂಡು ಜೀವನ ಅಥವಾ ಸಿಂಬಯೋಟಿಕ್ ಲೈಫ್ ಅಂತಾರೆ.
ಜೀವಿಗಳಿಗೆ ಒಟ್ಟಿಗೆ ಇರ್ತವೆ, ಪರಸ್ಪರ ಒಂದನ್ನೊಂದು ಅವಲಂಬಿಸಿರ್ತವೆ. ಅಂತಹ ಜೀವಿಗಳಿಗೆ ನಾವೇಂತೀವಿ? ಸಹಜೀವನ ಅಥವಾ ಕೂಡು ಜೀವನ ಅಂತ ಹೇಳ್ತೀವಿ. ಹಾಗೆ ಪರಾವಲಂಬಿ ಜೀವಿಗಳಿಂದ ಬರುವ ಕಾಯಿಲೆ ಯಾವುವು ಅಂತ ಕೇಳ್ಯಾರ. ಅಲ್ಲಿ ಹೊಟ್ಟೆ ನೋವು, ಕೆಮ್ಮು, ಅತಿಸಾರ, ಸ್ನಾಯು ನೋವು, ಚರ್ಮದ ಗಾಯಗಳು ಇತ್ಯಾದಿ ಇದ್ದಾವೆ. ಇಲ್ಲಿ ನೋಡಿ, ಕೂಡು ಜೀವನ ಅಂದರೆ ಮೊಸಳೆ ಮತ್ತು ಹಕ್ಕಿ ಒಂದು ಉದಾಹರಣೆ ಕೊಟ್ಟು ಕೇಳಾರ, ಕೂಡು ಜೀವನ ಅಂದ್ರೆ ಏನು ಅಂತೇಳಿ. ಇಲ್ಲಿ ಮೊಸಳೆಯ ಬಾಯಿಯಲ್ಲಿರುವ ಮಾಂಸ ತಿನ್ನುವ ಮೂಲಕ ಹಕ್ಕಿಗೆ ಆಹಾರ ಸಿಕ್ಕಂತಾಗತ್ತಾ? ಅದೇ ರೀತಿ ಮೊಸಳೆಯ ಬಾಯಿ ಏನಾಗತ್ತೆ ಇಲ್ಲಿ? ಸ್ವಚ್ಛ ಆಗತ್ತೆ. ಹಾಗಾಗಿ ಪರಸ್ಪರ ಹೊಂದಾಣಿಕೆಯಿಂದ ಇರುವಂಥ ಜೀವಿಗಳಿಗೆ ಒಂದು ಉದಾಹರಣೆ ಮೊಸಳೆ ಮತ್ತು ಹಕ್ಕಿ ಅಂತ. ಇನ್ನು ಚಟುವಟಿಕೆ 3 ಏನದಪ್ಪ ಅಂದರೆ, ಆಹಾರ ಕ್ರಮದ ಆಧಾರದ ಮೇಲೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿಗಳಾಗಿ ವಿಂಗಡಿಸೋದು ಹೇಳ್ಯಾರ. ಇದು ಆಲ್ಮೋಸ್ಟ್ ಆಲ್ ಎಲ್ಲ ಕಲ್ತಿರ್ತೀರ. ಏನು ಸಸ್ಯಾಹಾರಿಗಳಂದರೆ ದಾಸವಾಳ, ಮಾವು, ಹಲಸು, ಆನೆ ಅದಾವ. ಆಮೇಲೆ ಮಾಂಸಾಹಾರಿಗಳು ನಾಯಿ, ಹುಲಿ, ಸಿಂಹ, ಬೆಕ್ಕು, ಜಿಗಣೆ ಅಂತದಾವ. ನೆಕ್ಸ್ಟ್ ಮಿಶ್ರಾಹಾರಿ ಎರಡು, ಮಾಂಸಾಹಾರಿನೂ ಹೌದು, ಸಸ್ಯಾಹಾರಿನೂ ಹೌದು, ಅಂಥವು ಮಾನವ, ಬೆಕ್ಕು ಅಂತಕ್ಕಂಥದ್ದು ಬರ್ತದೆ. ಹಾಗೆ ಸಸ್ಯಾಹಾರಿಗಳಿಗೆ ಉದಾಹರಣೆಗಳನ್ನು ತಾವು ಗಮನಿಸಿದಾಗಲೇ. ಈಗ ಪರಿಸರ ಸಮತೋಲನದಲ್ಲಿ ಕೊಳೆತಿನಿಗಳ ಪಾತ್ರ ಏನು ಅಂತ ಕೇಳ್ಯಾರ. ಕೊಳೆತಿನಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಸತ್ತ ಮತ್ತು ಕೊಳೆತ ಸಸ್ಯ ಆಗಿರ್ಬೋದು, ಪ್ರಾಣಿಗಳ ದೇಹದಿಂದ ಬರುವ ಹಲವಾರು ರೋಗಕಾರಕಗಳನ್ನು ಏನು ಮಾಡ್ತವೆ, ಹರಡುವ ಸಾಧ್ಯತೆಗಳು ಇರ್ತಾವ. ಹೀಗಾಗಿ ಇವು ಸರಿದೂಗಿಸ್ತಾವ, ಪರಿಸರಕ್ಕೆ ಸೇರದಂತೆ ಏನು ಮಾಡ್ತಾವ, ಸರಿದೂಗಿಸ್ತಾವ. ನೆಕ್ಸ್ಟ್ ಏನು ಕೇಳ್ಯಾರಪ್ಪ ಅಂದ್ರೆ ಪರಾವಲಂಬಿಗಳಿಗೂ ಮತ್ತು ಕೊಳೆತಿನಿಗಳಿಗಿರುವ ವ್ಯತ್ಯಾಸಗಳನ್ನು ತಿಳಿಸ್ರಿ ಅಂತ ಹೇಳ್ಯಾರ. ಪರಾವಲಂಬಿಗಳೇನು ಮಾಡ್ತಾವ, ತಮ್ಮ ಆಹಾರಕ್ಕಾಗಿ ಮತ್ತೊಂದು ಜೀವಿಗಳನ್ನು ಅವಲಂಬಿಸಿರುವ ಜೀವಿಗಳು ಒಂದಾದರೆ, ಕೊಳೆತಿನಿಗೆ ಏನು ಮಾಡ್ತಾವ, ಸತ್ತ ಮತ್ತು ಕೊಳೆತಿರುವ ಜೀವಿಗಳಿಂದ ಆಹಾರವನ್ನು ಪಡಿತಾವ. ಎರಡು ಬೇರೆಯಿಂದ ಪಡಿತವೆ. ಹಾಗೆ ಇನ್ನೂ ಕೆಲವೊಂದಿಷ್ಟು ಮರುಸಿಂಚನ ಸಂಬಂಧಪಟ್ಟಂತಹ 9ನೇ ತರಗತಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಸುಮಾರು ಒಂದು ಕಲಿಕಾಂಶಗಳನ್ನು, ಕಲಿಕಾ ಫಲಗಳನ್ನು ನಾನು ಹೇಳುವನಿದ್ದೇನೆ. ದಯವಿಟ್ಟು ಮರುಸಿಂಚನ ವಿಡಿಯೋಗಳಿಗಾಗಿ ನನ್ನ ಒಂದು MANAGOLI SIR ಅಂತಕ್ಕಂಥ ಚಾನಲನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ಏನೆಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ಆ ಎಲ್ಲ ವಿಡಿಯೋಗಳು ಪ್ರಥಮ ಬಾರಿಗೆ ತಮಗೆ ನೋಟಿಫಿಕೇಷನ್ನ ಮಾಡ್ತವೆ. ತಾವು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಲ್ಲಿ ತಮಗೆ ಮೊದಲಿಗರು, ತಾವೇ ಮೊದಲು ನೋಡ್ತಕ್ಕಂಥ ಸಾಧ್ಯತೆ ತಮಗಿರುತ್ತೆ. Thank you one and all.